ಕೈಲಾಸ ಟೆಂಪಲ್ ಆ ಕಡೆ ಹೋಗಿದ್ವಿ, ಅಲ್ಲಿ ಈಗ ಈ ಕಡೆ ಹೋಗ್ತಾ ಇದ್ದೀವಿ ವಿತ್
ಯಾರೋ ಮೇಲೆ ಹತ್ಕೊಂಡು ಹೋಗ್ತಾವ್ರಲ್ಲ.
ಇನ್ ಸಮ್ ಬ್ರಿಡ್ಜ್. ಹಾಂ, ಆದರೆ ಇದು ತುಂಬ ದೂರ ಇದೆ ಶಾಶ್ವತ್. ಇಲ್ಲ, ದೂರ ಇಲ್ಲ, ಬೇಡ, ಇಲ್ಲಿ ನೀರೆಲ್ಲ ಇದೆ, ದಾಟಕ್ಕೆಲ್ಲ ಕಷ್ಟ ಸುಮ್ಮನೆ.
ಟೈಮ್ ವೇಸ್ಟ್ ಆಗ್ತದೆ ನಾವು. ಅಜಂತ ಬರ್ಬೇಕು.
ಹಾಂ, that's it guys. ಇಲ್ಲೊಂದು ಫಾಲ್ಸ್ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಬಾಯ್ಸ್ ಇಲ್ಲ ಇದ್ದಾರೆ
ಕಲರ್
ಅಷ್ಟೇ. ಹಾಂ, ಲೈಕ್ ಹುಡುಕಿ ಫುಲ್ಲು.
Hello,
ಹಾಂ, Ellora Caves ಬಗ್ಗೆ ಗೂಗಲ್ ಮಾಡಿ, ಫುಲ್ ಡೀಟೇಲಾಗಿ ಬರುತ್ತೆ. ನಾನು ಫುಲ್ ಡೀಟೇಲಾಗಿ ಹೇಳೋಣ ಅಂದರೆ ನನಗೆ ಡೀಟೇಲಾಗಿ ಗೊತ್ತಿಲ್ಲ.
no
ಡೀಟೇಲಾಗಿ ತಿಳ್ಕೊಂಡು ಹೇಳಿ. ವಾಯ್ಸ್ ಓವರ್ ಕೊಟ್ಟರು ಕೊಡ್ಬೋದು, ಹೇಳೋಂಗಿಲ್ಲ. ಆದರೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಗುರು ವಾಯ್ಸ್ ಓವರ್ ಕೊಡೋಕ್ಕೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಏನು ಕೊಡೋಕೆ ಹೋಗಲ್ಲ.
EMI number backup
ಇಲ್ಲೇ
how much it take?
ಸೀಬೆಹಣ್ಣು ಎತ್ಕೊಂಡ್ಬರ್ತವ್ರೆ, ಇಲ್ಲೆಲ್ಲಿಂದನೂ ಎತ್ಕೊಂಡ್ಬರ್ತವ್ರೆ. ಅದೇ ಕೈಲಾಶಲ್ಲಿ ಒಳಗಡೆ ನೋಡಿರ್ತೀರ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಗೊತ್ತಾಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದರೆ ನಿಮಗೆ ಏನು ಇದೆ ಅಲ್ಲಿ ಅಂತ, ಏನು ಫೇಮಸ್ ಅಂತ. 20 ರುಪೀಸ್ ನೋಟಲ್ಲಿ ಹಿಂದ್ಗಡೆ ನೋಡ್ಬೋದು ನೀವು, Ellora Caves ಇರುತ್ತೆ. ಅದ್ರದ್ದೇ ಶಾರ್ಟ್ ನಾವು ತೆಗೆದಿದ್ದೀವಿ. ಓಕೆ,
500, 2000, 10, 20, 50, 100.
ಹಾಂ, 50. ಹ್ಞೂ, ಎಸ್, ಇದು ಕೇವ್ಸೆ, ಕೇವ್ ನಂಬರ್ 22. ಹಾಂ, ಕೆಳಗೋಣ. ಓ, ಇದೇನೋ ಚೆನ್ನಾಗಿದೆ. ಮೇಲೇನಿದೆ? ಬಸವಣ್ಣ, ಮುಂದೆ ಶಿವನೇ ಇರ್ತಾರೆ ಹಂಗಾದ್ರೆ. ನೆಕ್ಸ್ಟ್ ಇಲ್ಲಿ ಮೇಲೆ ಹೋಗೋರೆ. ಎಸ್, ನೋಡ್ತೀವಿ. ಬಾಯ್. ಇದೆ ನೀರು, ನೀರು ಬರ್ತಾನೇ ಇದೆ, ಬರ್ತಾ ಇದೆ. Slowly slowly going down.
Slippery.
ಓ ಹಾಂ, ಹೌದು, ಆಬ್ವಿಯಸ್ಲಿ ಸ್ಲಿಪ್ಪರಿ ಇರಲೇಬೇಕು. Oh, this is also good guys. ಈ ಕಡೆ ಸೈಡು ಅಲ್ಲಿ ನೀರು ಬೀಳ್ತಾ ಇದೆ ಫುಲ್ಲು. ಬಾ, ಇಲ್ಲೇ ಇಳಿ, ಅಲ್ಲಿಗೆ ಯಾಕೆ ಹೋಗೋಣ, ಇಲ್ಲಿ ಇಳ್ದು ಅಲ್ಲಿ ಹೋಗೋಣ. ಇಲ್ಲೇ ಇಳಿದು ಇಲ್ಲೂ ನೋಡಿ.
ಎಲ್ಲೋ ಇದೆ, ಅಲ್ಲಿ ಮಾತ್ರ ಸಖತ್ ನೀರು ಬೀಳ್ತಾ ಇದೆ ತುಂಬ ಜೋರಾಗಿ ನೋಡಿ. ಆಯಿತಾ? Next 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 we are going that side. ಇದೇ ಲಾಸ್ಟ್ ಅನ್ಸುತ್ತೆ, ಅಲ್ಲಿ ತನಕ ಹೋಗ್ಬಿಡ್ತೀವಪ್ಪ, ಆಗಲ್ಲ, ಸುಸ್ತಾಯಿತು, ತುಂಬ ಸುಸ್ತಾಯಿತು. 4 ಹಂಗೆ ಅಜಂತಾಗ ಹೋಗ್ತೀವಿ. ಅಜಂತ ಅಲ್ಲೂ ತುಂಬ ಟೈಮ್ ಆಗ್ಬೋದು. ಅಜಂತ ಅಲ್ಲಿ ಮೊದಲು 1 ಅವರ್ ಬೇಕು. ಎಲ್ಲೋರ ದೊಡ್ಡದ ಅಜಂತ ದೊಡ್ಡದ ಗೊತ್ತಿಲ್ಲ ನನಗೆ, ನೋಡೋಣ. ಇಲ್ಲಿ ನೋಡಿ, ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ನಿಮಗೆ ಮಾಡಿ ಇದು ಕೊಟ್ಟರು ಕೊಟ್ಟೆ ಹೇಳಂಗಿಲ್ಲ, ಹೇಳಿದ್ರು ಹೇಳಿ. ಹಾಂ ಇಲ್ಲ,
ಆ લોકો ત્યાંથી તોડીને લાવે.
ಓ ಇದು ಗುಡ್ ಗಾಯ್ಸ್. ಅಲ್ಲಿ ನೋಡಿ, ಆ ಕಡೆ ಹೋಗಲ್ಲ ಫುಲ್ಲು, ಸಾಕು ಇಲ್ಲಿಗೆ ಸಾಕಲ್ವಾ? ಅಲ್ಲಿಗೆ ಹೋಗ್ಬೇಕಾ ಗೈಸ್? ಇಷ್ಟೇ ಆಗೋದು, ಸುಸ್ತಾಯಿತು ತುಂಬ, ಬಾಬಾಯ್, ಆಗಲ್ಲ ಇನ್ನು. ನೆಕ್ಸ್ಟ್ ವಾಪಸ್ ಪಾರ್ಕಿಂಗ್ ಹತ್ರ ಹೋಗಿ ಸಿಗ್ತೀನಿ. ಓಕೆ, ಬಾಯ್. ಗೈಡ್ ತೊಗೊಂಡು ನಿಮಗೆಲ್ಲ ತಿಳಿಸೋಣ ಅಂತ ನಾನು ಶಾಶು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಆದರೆ ಆಗಲೇ 3000 ಹೋಗಿದೆ. ಈಗ ಇವತ್ತು ಎಲ್ಲರೂ ಗೈಡ್ ತೊಗೊಂಡು ಇಲ್ಲಿ ಮಾಡಿದರೆ ಗೈಡಿಗೆ ಎಷ್ಟು?
ಇವತ್ತು 3,000 ಹೋಗುತ್ತೆ.
ಗೈಡಿಗೆ ಒಂದು 3000 ಅನ್ಕೋ, ಹಾಂ ಒಂದು ಎರಡೇ ಅನ್ಕೋ, ಇನ್ನೊಂದು 3000 ಮತ್ತೆ ಎಕ್ಸ್ಟ್ರಾ ಹೋಗುತ್ತೆ.
1,500, 2,000.
ಟೋಟಲಾಗಿ 7000 8000 ಹೋಗುತ್ತೆ. ಅದಕ್ಕೆ ಬೇಡ ಅಂತ ಗೈಡ್ ಗೀಡ್ ಏನು ತೊಗೊತಿಲ್ಲ, ಸೀದಾ ಹೋಗ್ತೀವಿ.
ಸ್ವಲ್ಪ ಕೂತ್ಕೊಳ್ಳೋಣ.
ಕೂರೋಣ ಅಂದರೆ ಕೊಡೋಣ, ಏ ಹೋಗೋಣ ಬಾ, ಅಲ್ಲ ಇನ್ನೇನು ಹೋಗಿ ನಿಲ್ಬೇಕಲ್ಲ ಇದ್ರ ಹತ್ರ.
ಇದು ಬೇಡ ಬೇಡ, ಡ್ರೋನ್ ಹೋಗಿ ನಿಲ್ಸ್ಬೇಕಲ್ಲ
ಹಾಂ ಅಪ್ಪತ್ತ ಗಾಡಿ ಹತ್ರನೇ ಹೋಗ್ತೀರ, ಅವನಿಗೆ 100 ರೂಪಾಯಿ ಕೊಡಬೇಕಲ್ವ
ಪುನಃ. ಏ ಒಳ್ಳೆ ಕೆಲಸ ಮಾಡ್ತಾವ.
ಪಾಪ. ಹಾಂ ಎಸ್ ಗಾಯ್ಸ್, ಪಾರ್ಕಿಂಗ್ ಹತ್ರ ಸಿಗ್ತೀನಿ. ಇಲ್ಲ ಪಾರ್ಕಿಂಗ್ ಹತ್ರ ಅಲ್ಲ, ಇನ್ನೇನಾದರೂ ಇದ್ದರೆ ತೋರ್ಸೋಕೆ ಸಿಗ್ತೀನಿ ಅಷ್ಟೇ. ಓಕೆ
ಏನೂ ಇಲ್ಲ.
ಗಾಯ್ಸ್, ಎಸ್ ಹೊರಟೆ ಈಗ. ಹಾಂ ಕೈಲಾಸ ಟೆಂಪಲಿಂದ ಲೆಫ್ಟ್ ಗಾಯ್ಸ್, ಗೋಯಿಂಗ್ ಬ್ಯಾಕ್. ಹಾಂ ಎಲ್ಲೋಗ್ಬೇಕು? ಅಲ್ಲೆಲ್ಲ ಹೋಗ್ಬೇಕು, ಹೋಗೋಣ. ಹಾಂ ಕೈಲಾಸ ಟೆಂಪಲ್ ಲಾಸ್ಟ್ ಟೈಮ್ ಹಾಕ್ಬಿಡ್ತೀನಿ ಫೋಟೋ ಎಲ್ಲ ಅಲ್ಲಿದೆಯಲ್ಲ ಅಷ್ಟೇ. ಈಗ ಸೀದಾ going guys. Just I move out of this place. This is so hot. ಎಂಥ ಸೆಕೆ ಆಗ್ತಿದೆ ಅಂದರೆ ಗೈಸ್, ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ. ಹೀಟ್ ಅಂದರೆ ಕೆಳಗೆ ಬಂಡೆ ಕಲ್ಲಿಂದ ನಾವು ಏನೋ ಗೊತ್ತಿಲ್ಲ, ಕಿತ್ಕೊಂಡು ಹೋಗ್ತಾ ಇದೆ ಎಲ್ಲ.
ಅಷ್ಟೇ. ಲಾಸ್ಟ್ ಟೈಮ್ ನೋಡಿಬಿಡಿ, ಕೇವ್ ಬಗ್ಗೆ ಎಲ್ಲ ವಾಯ್ಸ್ ಓವರ್ ಕೊಟ್ಟಿರ್ತೀನಿ ನಾನು ಅಷ್ಟೇ. ಓಕೆ, ಇನ್ನು ನೆಕ್ಸ್ಟು ಅಜಂತಾಗ ಹೋಗ್ತೀವಿ. 100 kilometers, 2 to 3 hours. Let's see ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಅದ್ರ ನೆಕ್ಸ್ಟು ಗುಜರಾತ್ ಹೋಗಬೇಕು. ಗುಜರಾತಲ್ಲಿ ಎಲ್ಲಿ ಹೋಗ್ತೀವಿ, ಹೆಂಗೆ ಹೋಗ್ತೀವಿ ಗೊತ್ತಿಲ್ಲ. ಇವತ್ತು ನಿನ್ನೆ ಮಲಗಿದ್ದೆ 3-3:30 ಆಗಿತ್ತು. ಇವತ್ತು ಅಷ್ಟೊತ್ತೇ ಆಗುತ್ತೆ. ಓಕೆ, let's see ಹೆಂಗೆ ಹೆಂಗೆ ಆಗುತ್ತೆ ಅಂತ. ಬಾಯ್ಸ್ ಬಂದ್ರ ಹೋದ್ರ? ಓ, ಅಲ್ಲೇ ಬಂದರು, ಓಡ್ ಬಂದವ್ರೆ ಬಾಯ್ಸ್. ಎಕ್ಸಿಟ್ ಈಗ ಅಷ್ಟೇ. 6 to 6 open ಇರುತ್ತೆ. 6 to 6 ಅಷ್ಟೇ, ಮತ್ತೆ ಕ್ಲೋಸ್ ಮಾಡಿಬಿಡ್ತಾರೆ. ಮಾರ್ನಿಂಗ್ ಸನ್ರೈಸಿಂದ ಸನ್ಸೆಟ್ ತನಕ ಯಾವುದೇ ಹಿಸ್ಟಾರಿಕಲ್ ಪ್ಲೇಸಸ್ಸಿಗೆ ಹೋಗಿ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಿಗೆ 6 to 6 open ಇರುತ್ತೆ, ಸನ್ರೈಸ್ ಟು ಸನ್ಸೆಟ್ ಅಷ್ಟೇ. ಫೋಟೋಸ್ ನೋಡಿದ್ದೀರಾ, ಹತ್ರದಿಂದ ನೋಡಿದ್ದೀರಾ ಅಷ್ಟೇ. Okay, bye. Next see you in highways. Bye. ಇಲ್ಲಿ ಕಾಯಿನ್ ಕೊಟ್ಟಿದ್ರಲ್ಲ, ಈ ಕಾಯಿನ್ನ ಇಲ್ಲಿ ಕೊಡಬೇಕು. ಡಲ್ಲ
sir.
Okay, thank you. ಅಷ್ಟೇ, ಹಾಕ್ಬಿಟ್ಟು ಹೋಯ್ತಾ ಇರೋದು. ಓಡ್ ಬಂದ್ರಾ?
ಹೊರಡಿಲ್ಲ ಬ್ರೋ, ಸುಸ್ತಾಗಿ ಬಂದ್ರಿ.
ಓಡೋಕ್ಕಿಂತ ನಡೆಯೋಕ್ಕೆ ಆಗ್ತಿಲ್ಲ ಅತ್ತಿಯ. Piece
Full shoulder back pain.
Bag ನಾನು ಕಣ ಹಾಕೊಂಡಿರೋದು, ಇವನಿಗೆ Back pain ಅಂತೆ ಶೋಲ್ಡರ್ದು.
Shoulder. First time traveller bro, long traveller.
ಅದು ಹೌದು ಬಿಡಿ, ಫಸ್ಟ್ time.
ಹ್ಞೂ, you regular wear, I am first time wear.
Okay guys, ಆಯಿತು, ಸಿಗ್ತೀವಿ, ಬಾಯ್.
Month.
ಹಾಂ ನೋಡಿ, ಎಕ್ಸಿಟ್ ಆದ್ವಿ ಅಲ್ಲಿಂದ, ಗೇಟಿಂದ ಎಲ್ಲ ಒಳಗೆ ಇಟ್ಕೊಂಡ್ಬಿಟ್ಟವ್ರೆ. ಕ್ರೇಜಿ ಪೀಪಲ್. ಹೊರಟ್ವಿ ಇಷ್ಟೇ, ಆಯಿತು. ಓಕೆ, ಗೊತ್ತಾಯ್ತಲ್ಲ, ಎಲ್ಲರೂ ತಲೆ ಕೈ ಹಾಕ್ತಾರೆ, ತಲೆ ಕೆಡ್ಸ್ಕೊಂಬೇಡಿ, ಸೀದಾ ನಿಮ್ಮಷ್ಟಕ್ಕೆ ನೀವು ಹೋಗ್ತಾ ಇರಿ, ಬರ್ತಾ ಇರಿ ಅಷ್ಟೇ. ಫುಲ್ಲು ತಲೆಗೆ ಶೂಟ್ ಇಡ್ತಾರೆ ಇಲ್ಲ ಅಂದರೆ. ಓಕೆ, ಬಾಯ್. ಅದನ್ನೇ ತೋರ್ಸೋಣ ಅಂತ ಆನ್ ಮಾಡಿದೆ.
ಕವರ್ ಮಾಡ್ಬೇಕೀಗ.
ಆಬ್ವಿಯಸ್ಲಿ ಮಾಡ್ತೀವಿ.
1:30 ಪ್ಲಾನ್ ಮಾಡಿದ್ದಲ್ವ ನಾವು?
ಹಾಂ,
ನಾಲ್ಕಾಗೆ ಬಿಟ್ವಿ, ಡ್ರೋನ್ ಮಾತ್ರ ಲೇಟ್ ಆಯಿತು.
ಅಂದ್ರೆ ಮುಂಜಾನೆ ಲೇಟ್ ಆದ್ರ ಬಿ ಅಕಾರ್ಡಿಂಗ್ ಪ್ಲಾನ್ ನಡ್ದದ.
ಹಾಂ,
ಮುಂಜಾನೆ ಲೇಟಾಗಿ ಎದ್ದಿದ್ದೇವಲ್ಲ, ಅಂದ್ರೂ ಅಕಾರ್ಡಿಂಗ್ ಪ್ಲಾನ್ ನಡ್ದದ.
ಮುಂಜಾನೆ
ಲೇಟಾಗಿ ಎದ್ದೀವಲ್ಲ,
ಅದೇ 1 ಅವರ್ ಲೇಟ್ ಆಯಿತು.
ಅಂದ್ರೂ ಪ್ಲಾನ್ ಅಕಾರ್ಡಿಂಗ್ ಆಯ್ತಲ್ಲ.
Ajanta closes at 5 PM, arrival time 4 PM, 2.7 hours, 2 hours 7 minutes.
ಹೊಡಿಯೋದೇ ಈಗ, ಹುಚ್ಚನ ಹೊಡ್ತಾ ಹೊಡಿಯೋದು ಈಗ. ರೋಡ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಂಗಿಲ್ಲ. ಚಲೇ ಕರೆಕ್ಟ್ 100. ಹಾಂ, 54 6. ಎಸ್ ಗಾಯ್ಸ್, ನಕ್ಕನ್ ತಳ ಹೊಡಿಯುತ್ತೆ ಗುರು. ತಳ ಕೊಡ್ದಂಗೆ ನನ್ನ ತಿಕ್ಕ ಕೊಡ್ದಂಗೆ ಆಗುತ್ತೆ ಗಾಡಿಗೆ ತಳ ಕೊಡಿದ್ರೆ. ಓ, ಅಲ್ಲೊಂದು ಕೇವ್ ಇದೆ ನೋಡಿ, ಅದು ನೋಡಿದಿರ್ತೀರ. ಥೂ, ಆಯ್ತು ಬಾ ಗುರು ಬೇಗ. ಅಲ್ಲಿ ನೋಡಿ, ಅದು ಕೇವೆ ಕಾಣಿಸ್ತಾ ಇಲ್ವಾ ಗೊತ್ತಿಲ್ಲ ನಿಮಗೆ. ಎಸ್, ಹೊರಟ್ವಿ Ellora Caves ಈಗ ಅಜಂತಾ ಕೇವ್ಸ್ ಕಡೆಗೆ. The time is 1:52 PM. Road ಹೆಂಗಿದೆ ಗೊತ್ತಿಲ್ಲ, I think ghat roads ಇರಬಹುದು ಅನ್ನಿಸುತ್ತಿದೆ. ಇಲ್ಲಿ ನೋಡಿದ್ದಾರೆ ಮುಂದೆ ಯಾರುನು ಯಪ್ಪ. ಆಹಾ, ಸಿಂಗಲ್ ರೋಡು, ಘಾಟ್ ಸೆಕ್ಷನ್ನು 100%. ಹಾಂ, ಹೊಡಿತೀವಿ ಚೆನ್ನಾಗಿ, ವೆಹಿಕಲ್ಸ್ ಜಾಸ್ತಿ ಅಡ್ಡಡ್ಡ ಸಿಕ್ಕಿಲ್ಲ ಅಂದರೆ. Will maintain the speed. Arrival time 4 PM. Ajanta Caves closes at 5 PM. ಇಲ್ಲೇ ಲೆಫ್ಟ್ ಹೋಗ್ಬೇಕು. ಓ, ಅದು ರೋಡು, ನಾನು ಇಲ್ಲೇ ತಿರುಗಿಸ್ಬಿಟ್ಟೆ. ಓ, ಏನು ಜೆಡ್ ಆಂಟೋ ಫರ್ಟರ್, ಏನು ಅದು? ಜೆಡ್ ಆಟೋ ಫಾಟರ, ಪಾಟರ್ ಅಂದರೆ ಏನೋ ಏನೇನೋ ಮಾತಾಡ್ತಿದ್ದೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ ನೀವು. ಸಿಗೋಣ ಇರಿ, ಶಾಶು ಬಂದ್ಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ ಜೋಳ, ಒರಿಜಿನಲ್ ಜೋಳ, ಒರಿಜಿನಲ್ ಜೋಳ ಗುರು, ಫುಲ್ ಫ್ರೆಶ್ಶು. ಕೇಳಿರ್ ಕೊಡ್ತಾರೆ. ಈಗ ನಮಗೆ ಜಾಗ ಇಲ್ಲ, ಇನ್ನು ಅದನ್ನ ತಗೊಂಡು ಎಲ್ಲಿಂದ ಹೋಗೋದು ಅಲ್ವಾ? <laughs> ಎಸ್. ಓ, ಇನ್ನೂ 8 ಕಿಲೋಮೀಟರ್ಸ್ ಇದೆ. ಶೀತಲ್ ಪತಾಲ್ ರೋಡ್ ಅನ್ಸುತ್ತೆ, ನೋಡೋಣ. ಜೀವನದಲ್ಲಿ ಒಳ್ಳೆ ಕೆಲಸ ಏನು ಮಾಡಿದಂದರೆ ಈ ವೈಸರ್ ತಗೊಂಡು. ಸ್ಪೆಕ್ಸ್ ಹಾಕ್ತೀನ ನಾನು, ಗಾಗಲ್ಸ್ ಹಾಕೋಕ್ಕಾಗಲ್ಲ. ಈ ವೈಸರ್ ಹಾಕೋದ್ರಿಂದ ಎಷ್ಟು ಬಿಸಿಲು ಕಮ್ಮಿ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಗೊತ್ತುಂಟ ನಿಮಗೆ. ಅಜಂತ ಕಡೆಗೆ ಹೋಗ್ತಾ ಇದ್ದೀವಿ, ನೋಡೋಣ ಹೇಗಿದೆ ಅಜಂತವೆಂದು.
ನೆಟ್ವರ್ಕ್ ಒಂದಿದ್ರೆ ಸಾಕು ಗುರು Route ನೋಡೋಕ್ಕೆ. ಓ, ಫುಲ್ ಆನ್ ಮೆಣಸಿನ್ಕಾಯಿ ಇದು ನೋಡಿ, ಒರಿಜಿನಲ್ ಮೆಣಸಿನ್ಕಾಯಿ ಗುರು. ನಮಗೆಲ್ಲ ಇದೇ ಬರೋದು ಫುಲ್ಲು ಬ್ಯಾಡಿಗೆ ಮೆಣಸಿನ್ಕಾಯಿ ಗೀಡಿಗೆ ಮೆಣಸಿನ್ಕಾಯಿ ಅಂತ ಎಲ್ಲ ಮೋಸ ಮಾಡ್ತಾರೆ ನಮಗೆ. ಈ ಒರಿಜಿನಲ್ ಎಲ್ಲ ಹೊರಗಡೆ ಕಳಿಸ್ತಾರೆ ಅಷ್ಟೇ. ಹಾಂ, welcome to Ajanta Caves view ಪಾಯಿಂಟಾ? ಅಜಂತಾ caves ಎಲ್ಲಿದೆ? ಅಲ್ಲಾಗ್ತೀನಿ ಗುರು, ಇವನ್ ಗ್ಯಾರಂಟಿ ರಿವರ್ಸ್ ತೆಗಿತಾ ಹೊಡಿತಾನೆ. ಅಜಂತ ಕೇವ್ಸಿಗೆ ಹೋಗೋಕ್ಕಾಗಲ್ವಾ? ನೋಡೋಣ. ನಂಗೇನು ಗೊತ್ತು, ನಾ ಅಜಂತ ಕೇವ್ಸ್ ಅಂತಾನೆ ಹಾಕಿದ್ದಿದ್ದು. इधर से ही जाना है,
इधर से नीचे उतारना पड़ता है।
और जगह कोई नहीं है?
दूसरा जगह उधर से ही
मतलब सीधा उधर जा सकते हैं सीधा?
नीचे।
कितना दूर लगेगा?
यहाँ से 22 किलोमीटर, 220 किलोमीटर, 220 किलोमीटर।
हाँ, 22 22.
22.
ಹಾಂ, ದೂರದಿಂದ ನೋಡೋಣ ಬಾ.
22 ಅಲ್ಲ, ಬರೋಷ ಆಮೇಲೆ ಇದೇ ರೋಡಲ್ಲಿ ಮಲ್ಕೊಬೇಕಾದ.
Guys, let's see how an Ajanta Caves looks. Ellora ನೋಡಿದ್ದೀವಿ, ಬನ್ನಿ ಫಸ್ಟ್ ಇಲ್ಲಿ ನೋಡ. ಅಜಂತ ಕೇವ್ ವ್ಯೂ ಪಾಯಿಂಟ್ ಇದು. ಅಜಂತ ಕೇವ್ಸಿಗೆ what the fun bro, why guys? ಇದು 1195 ಮೀಟರು, ಇದು ಕಿಲೋಮೀಟರ್ ಲೆಕ್ಕದಲ್ಲಿದೆ. 1 2 3 4 5 6, 6.5 ಕಿಲೋಮೀಟರ್ ಆಗುತ್ತೆ ಗುರು. ಯಪ್ಪ, ಫುಲ್ ರಿವರ್ ಸೈಡಲ್ಲಿರೋದು ಕೇವ್ಸು. ನೋ ಗೈಸ್, ನಾ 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 ನಾವೆಲ್ಲಿದ್ದೀವಿ? ನಾವಿಲ್ಲಿದ್ದೀವಾ? ಇಲ್ಲಿಂದ ಹಂಗು ತುಂಬ ಕಷ್ಟ ಇದೆ guys. We can't go there, but ನೀವು ನೋಡಿ ಇಲ್ಲಿಂದಾನೆ.
ಓ, ಕೆಳಗೆ ಸಖತ್ತಾಗಿದೆ. Oh, people are going down. ಓ, ಸಖತ್ತಾಗಿತ್ತು ಗುರು. ಆದರೆ ಅಲ್ಲಿಗೆ ರೋಡ್ ಇಲ್ಲ, you have to walk. ಅಲ್ಲಿಗೆ ಬಸ್ ಇದೆ. ಬಸ್ ಶಾಶು, ಬಸ್ ಹೋಗುತ್ತೆ ಅನ್ಸುತ್ತೆ, ನಾವು ಹೋಗೋಕ್ಕಾಗಲ್ವಾ ಅಂತ. ಅಲ್ಲಿ ನೋಡು, ಬಸ್ ಇದೆ, ಇರ್ಬೋದು. Oh, this is Ajanta Caves guys. ಚೂರು ಆಚೆ ಹೋಗಿ ನಿಲ್ಸೋದು, ಆರ್ಸೋದು ಅಷ್ಟೆ.
ಇಲ್ಲಿಂದ ಅಲ್ಲಿ ಹೋಗಕ್ಕೆ ಎಷ್ಟು ತಕೊಂಬರ್ಬೇಕು?
ಅಲ್ಲಿ ನೋಡಲ್ಲಿ 7 ಕಿಲೋಮೀಟ್ರ್ ಇದೆ total.
ಏನು ಕೇವ್ಸಾ? ಹಾಂ,
Yes bro, take a look bro, take a look at this. 1195 meter ಅಂದರೆ, 1000 ಮೀಟರ್ ಅಂದರೆ ಕಿಲೋಮೀಟರ್ ತಾನೇ?
1 ಕಿಲೋಮೀಟ್ರು. ಹ್ಞೂ,
1 2 3 4 5 6, 6.5, 6.5, 7 ಕಿಲೋಮೀಟ್ರ್ ಆಗುತ್ತೆ ಫುಲ್.
ಇದು ನೋಡೋಕೆ ಒಂದಿನ ಬೇಕು ಫುಲ್ಲು.
ಈ ಬರೀ ಇದಕ್ಕೆ ಬೇಕು, ಇದೊಂದಕ್ಕೆ.
ಅದಕ್ಕೆ
ಗಾಯ್ಸ್ ಬಿಡಿ, ಫೋನಲ್ಲಿ ಒಂದು ವೀಡಿಯೋ ಮಾಡಿರ್ತೀನಿ, ನಿಮಗೆ ಯಾಕೆ ಬೇಜಾರು? ನಿಮಗೆ ಕಾಣ್ತಿಲ್ಲ ನನಗೆ ಗೊತ್ತು. ಓಕೆ, ಫೋನಲ್ಲಿ ಸಿಗ್ತೀನಿ ರೀ. ಗೈಸ್, ಅಜಂತ ಕೇವ್ಸ್ ವ್ಯೂ ಪಾಯಿಂಟಿಗೆ ಬಂದ್ವಿ. ಅಜಂತ ಕೇವ್ಸಿಗೆ ಹೋಗೋಕ್ಕಾಗಲ್ಲ ನಮಗೆ, ನನಗೆ ಗೊತ್ತಿರೋಂಗೆ. ನೋಡಿ, ಫುಲ್ ಅಲ್ಲೆಲ್ಲ ಜನ ಇದ್ದಾರೆ, ಫುಲ್ ಇದೆ.
ತಲೆನೋವು ಗುರು, ಅದಕ್ಕೆ ರಾಕಿ ನಾವು ಡಿಸೈಡ್ ಮಾಡ್ಬಿಟ್ಟು.
ಹಾಂ, ನಾವಿನ್ನೂ ಇವಾಗ ಮತ್ತೆ
ಹಾಂ, ಇದೆಲ್ಲ ಕಾಣಿಸಲ್ಲ ಪ್ರತಿ ಫೋಟೋ.
ಇಲ್ಲ, ಹಿಂಗೆ ಹೇಳು, ಈ ಕಡೆ ಏನೇನು ಬರಬೇಕು ಮ್ಯಾಲಿನ ಟೈಪ್
ನೋಡಿ, ಇದೆ ವ್ಯೂ ಪಾಯಿಂಟು. ಅಲ್ಲೆಲ್ಲ ಬಸ್ ನಿಂತಿದೆ ನೋಡಿ, ಅಲ್ಲಿ ಬಸ್ ನಿಂತಿದೆ,
ತುಂಬ ಚಿಕ್ಕದಾಗಿ ಕಾಣುತ್ತೆ ಅದು.
ಬಸ್ ನಿಂತಿದೆ. ಇಲ್ಲೆಲ್ಲ ಘಾಟ್ ಸೆಕ್ಷನಲ್ಲಿ 22 ಕಿಲೋಮೀಟರ್ ಅಂತ ಕೆಳಗೆ ಹೋಗೋಕ್ಕೆ. ಗೈಸ್ ಆಗಲ್ಲ, ತುಂಬ ಕಷ್ಟ ಇದೆ. ನೋಡೋಣ, ಇನ್ನು ಯಾವಾಗಾದರೂ ಹೋಗ್ಬೇಕನ್ಸಿದ್ರೆ ನೋಡೋಣ.
ಬೇಕಾ?
Okay, bye guys, see you. ನೋಡೋಣ ಮುಂದೆ ಇನ್ನೇನಾದರೂ ಇದ್ದರೆ ಸಿಗ್ತೀನಿ. ಇಷ್ಟೇ ಅಜಂತಾ ಕೇವ್, ಇದೇ ಅಜಂತಾ ಕೇವ್ಸು. ಟೋಟಲ್ ವಾಕ್ ಮಾಡೋದಾದರೆ 7 ಕಿಲೋಮೀಟರ್ಸ್ ಏನೋ ಆಗುತ್ತೆ. ನಿಮಗೆ ಹಾಕ್ತೀನಿ, ಆ ಫೋಟೋ ಹಾಕ್ತೀನಿ ಬೇಕಾದರೆ ನೋಡಿ ಅಷ್ಟೇ. Okay, bye, see you. ಹಿಂಗೆ ಗಾಯ್ಸ್, ಹಿಂಗೆ ನಾವು ಪೊಲೀಸ್ ಎಸ್ಕಾರ್ಟ್ ಮಾಡ್ಕೊಡ್ತಿದ್ದಾರೆ ನಮಗೆ. <laughs> ಹೆಂಗೆ ಹೆಂಗೆ ನಾವು ಸೈಕಲ್ವಾ?
ಫುಲ್ ಪೊಲೀಸ್ ಎಸ್ಕಾರ್ಟ್ ಜೊತೆ ಹೋಗ್ತಾ ಇದ್ದೀವಿ. ಲೆಫ್ಟಲ್ಲಿ ಫುಲ್ಲು ಘಾಟ್ ಸೆಕ್ಷನ್, ಮುಂದೆ ಸ್ಕ್ವಿಡ್ಸ್ ನೋಡಿ. I mean ಇಲ್ಲೇ ಎಲ್ಲ ಹೋಗ್ಬೇಕಾ ಅಂತ ಕೇವಿಗೆ. ಎಸ್ ಗಾಯ್ಸ್, ಎಲ್ಲೋರ ಕೇವಿಗೆ ಇಲ್ಲೇ ಹೋಗಬೇಕು ಅನ್ಸುತ್ತೆ. ಎಸ್, ಇಲ್ಲೇ ಎಲ್ಲೋ ಅಲ್ಲೇ ಎಲ್ಲಿಂದನೋ ಹೋಗೋದು ಅನ್ಸುತ್ತೆ. ಆ ಕಡೆ ಲೆಫ್ಟ್ ರೋಡ್ ಇತ್ತಲ್ಲ, ಅಲ್ಲೇ 100% ಅದೇ. ಅದೇ ರೋಡಲ್ಲಿ ಹೋದರೆ ಅಜಂತಾದ ಕೆಳಗಡೆಗೆ ಹೋಗ್ತೀವಿ ನಾವು. ಮೇಲ್ಗಡೆ ನೋಡ್ಕೊಂಬಂದಿದ್ದು. ಇಲ್ಲಿ ನಾವು ಅಲ್ಲೋ ಇವತ್ತು ಹೋಗಿದ್ದಿದ್ರೆ, ಇಲ್ಲಿ ನೋಡಿ ಈಗಲೇ 1:30 ತೋರಿಸ್ತಿದೆ, ರಾತ್ರಿ 1:30 ಅರೈವಲ್ ಟೈಮು. ಅದಕ್ಕೆ ರೂಮ್ ಯಾವತ್ತೂ ಫಸ್ಟೇ ಬುಕ್ ಮಾಡಬಾರ್ದು, ಏನಿದ್ರು ನೋಡಿ ಮಾಡಿ ಆಮೇಲೆ ಬುಕ್ ಮಾಡಬೇಕು.